ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಸಂಜೀವ್ ಅಂತ. ನಾನು Founder Director of Avihs Tea. ಇದು 2018 ಅಲ್ಲಿ ನಾನು ಸ್ಟಾರ್ಟ್ ಮಾಡಿರೋ ಕಂಪನಿ. ಇದಕ್ಕೆ ನಾನು, ನಮ್ಮ ಫಾದರು ಮತ್ತು ನಮ್ಮ ವೈಫು ಡೈರೆಕ್ಟರ್ಸ್. ಇದಕ್ಕೆ ನಾನು ಸೇಲ್ಸ್ ನೋಡ್ಕೋತೀನಿ, ನಮ್ಮ ವೈಫ್ ಅವ್ರ ಅಕೌಂಟ್ಸನ್ನು ನೋಡ್ಕೋತಾರೆ, ನಮ್ಮ ತಂದೆ ಸ್ವಲ್ಪ ಆಪ್ರೇಷನ್ಸ್ ಎಲ್ಲ ನೋಡ್ಕೊಳ್ತೀವಿ.
ಸರ್, ಟೀ, ಚಾಯ, ಚಹಾ, ಚಾ ಅಂದ್ರೆ ಏನು?
ಟೀ ಅಂದರೆ ಒಂದು ಕನೆಕ್ಟ್ ಮಾಡಲಿಕ್ಕೆ ಒಂದು ಮಾಧ್ಯಮ, ನಿಮ್ಮ ಪ್ರೀತಿ ಮತ್ತು ನಿಮ್ಮದು ಹಾಸ್ಪಿಟಾಲಿಟಿ ತೋರಿಸ್ಲಿಕ್ಕೆ ಒಂದು ಅವಕಾಶ. ಆಮೇಲೆ ಒಬ್ಬರ ಜೊತೆ ಕೂತು ನಿಮ್ಮದು ಹರಟೆ, ನಿಮ್ಮದು ಮಾತು, ಒಬ್ಬನ ಜೊತೆ ನಿಮಗೆ ಇನ್ನು ಮಾತಾಡ್ಲಿಕ್ಕೆ ಒಂದು ಸಿಗಂತ ಅವಕಾಶ. ಫಾರ್ ಎಕ್ಸಾಂಪಲ್, ಇವಾಗ ಯಾರಾದ್ರೂ ಅವಸರದಲ್ಲಿ ಇರ್ತಾರೆ, ನಿಮ್ಮ ಮನೆಗಾದ್ರೂ ಬಂದಿರ್ತಾರೆ, ಒಂದು ಟೀ ಆದ್ರೂ ಕುಡ್ಕೊಂಡು ಹೋಗೋಣ ಅಂತ ಒಂದು ಹೇಳ್ತೀರಾ, ನೀವು ಹೇಳ್ತೀರಲ್ವಾ? ಸೊ ಹೇಳಿದಾಗ ಆ ಎದುರಿನ ಮನುಷ್ಯ ಎಷ್ಟೇ ಅವಸರದಲ್ಲಿದ್ರು ಕೂಡ ಸ್ವಲ್ಪನಾದ್ರೂ ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡಿ ಹರಟೆ ಹೊಡೆದು ಸ್ವಲ್ಪ ಮನಸ್ಫೂರ್ತಿಯಾಗಿ ಇನ್ನೂ ಒಂದು ಕನೆಕ್ಟ್ ಆಗ್ತಾನೆ. ಆ ಕೊಡ್ಲಿಕ್ಕೆ ಅವಕಾಶ ಸಿಗೋದೇ ಟೀ ಇಂದನ. ಟೀ ಅಂತಂದ್ರೆ ಒಂದು ಅದರಲ್ಲಿ ಒಂದು ಕೆಫಿನ್ ಅಂತ ಒಂದು ಕಂಟೆಂಟ್ ಇರುತ್ತೆ, ಕೆಫಿನ್ ಅಂಡ್ ಥೆನಿನ್ ಅಂತ. ಸೊ ಅದು ನಿಮ್ಮ ಶರೀರದಲ್ಲಿ ಒಂದು ಸ್ವಲ್ಪ ಎನರ್ಜಿ ಬ್ರಿಂಗ್ ಮಾಡ್ತದೆ. ಅಂದರೆ it will trigger some amount of like energy in your body. ಆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಾಡಿ ಸುಸ್ತಾಗಿರ್ತದೆ. ಆ ಒಂದು ಸ್ವಲ್ಪ ಬಿಸಿ ಬಿಸಿ ಆಗಿರೋಂಥ ಟೀ ಕುಡಿದಾಗ, ನೀರು ಮತ್ತೆಲ್ಲ ಕುಡಿದಾಗ ನಿಮ್ಮ ಬಾಡಿ ಹೈಡ್ರೇಟ್ ಆಗಿ ಒಂದು ಸ್ವಲ್ಪ ಎನರ್ಜಿ ಸಿಗ್ತದೆ ಬೆಳಗ್ಗೆ. ಡೈಜೆಷನ್ಗೂ ಇಂಪ್ರೂವ್ಮೆಂಟ್ ಆಗುತ್ತೆ ಒಂದು. ಅದೇ ಥರ ನೀವೊಂದು ಮಧ್ಯಾಹ್ನ ಆದಮೇಲೂ ಊಟ ಆಗಿ ಸುಸ್ತಾಗಿರ್ತೀವಿ, ಆ ಟೈಮಲ್ಲಿ ಬಿಸಿ ಟೀ ಮತ್ತು ಇದು ನೀವು ಕುಡಿದಾಗ it gives you energy and like kind of a relaxation to your body.
Tea ಅಂದ್ರೆ ಒಂದು ಅಡಿಕ್ಷನ್, ಹೌದಾ?
ಅಡಿಕ್ಷನ್ ಅಂತ ಅನ್ಕೊಳ್ಬೋದು, but again it's up to you how you take it. ಅದು ಅಡಿಕ್ಷನ್ ಅಂತ ಅನ್ಲಿಕ್ಕೆ ಆಗೋದಿಲ್ಲ. ಹಾಂ, ಇದು ಇಲ್ದೇನೂ ಇರ್ಬೋದು, but it's a good if you take it as a good, nothing wrong in that. ಅದರಲ್ಲಿ ಏನು ಈಗ ಇದು ಯಾವುದೇ ಥರ ಬಿಟ್ಟರೆ ನನಗೆ ಇರ್ಲಿಕ್ಕೆ ಆಗೋದಿಲ್ಲ ಅಂತಲ್ಲ, ಅದು ನಮ್ಮ ಕಲ್ಪನೆ ಅಥವಾ ನಮ್ಮ ವಿಚಾರಗಳಷ್ಟೇ.
ಸರ್, ಟೀ ಕುಡಿಯೋದ್ರಿಂದ ಆ್ಯಸಿಡಿಟಿ ಆರ್ ಗ್ಯಾಸ್ಟ್ರಿಕ್ ಅಥವಾ ಏನಾದರೂ ಅಡ್ಡ ಪರಿಣಾಮ ಆಗುತ್ತಾ?
ಗ್ಯಾಸ್ಟ್ರಿಕ್ ಅನ್ನೋದು ನನಗೆ ಇನ್ನೂ ಸ್ವಲ್ಪ ಬೇಸಿಕ್ಕಾಗಿ ಹೇಳ್ಬೇಕಂದ್ರೆ, ಪ್ರತಿಯೊಂದು ಶರೀರದಲ್ಲಿ ನಾವು ಆಯುರ್ವೇದ ಪ್ರಕಾರ ವಾತ, ಪಿತ್ತ, ಕಫ ಅಂತ ಹೇಳ್ತೀವಿ. ಯಾವುದೋ ಒಬ್ಬ ಮನುಷ್ಯನಿಗೆ ಯೂಶ್ವಲಿ ಸ್ವಲ್ಪ ಆ್ಯಸಿಡಿಟಿ ಅಂತ ಇದ್ದೇ ಇರುತ್ತೆ. ಟೀ ನ್ಯಾಚುರಲಿ ಒಂದು ಆ್ಯಸಿಡಿಕ್ ಅಂದರೆ ನಿಮ್ಗೆ ಅದರಲ್ಲಿ ಏನಾಗುತ್ತಲ್ಲ, ಟೀ ಕುಡಿದ್ಮೇಲೆ ಸ್ವಲ್ಪ ಆ್ಯಸಿಡಿಟಿ ಫೀಲ್ ಆಗುತ್ತೆ. ಬಟ್ ಏನಂತಂದರೆ ಈಗ ನಾವು ಏನನ್ನು ತಿಂದು ಕುಡಿದಾಗ ಅಷ್ಟೊಂದು ಇಂಪ್ಯಾಕ್ಟ್ ಆಗೋದಿಲ್ಲ. ನೀವು ಕಾಫಿ ಆಗಲಿ ಕುಡೀರಿ ಅಥವಾ ಟೀ ಆಗಲಿ ಕುಡಿ, ಏನಾದ್ರು ಎಂಟಿ ಸ್ಟಮಕ್ ಯಾವತ್ತೂ ಏನನ್ನು ಕುಡಿಬೇಡಿ. Point number 1. Point number 2, ಯಾವುದೇ ಟೀ ಅಥವಾ ಕಾಫಿ ಕುಡಿಯೋಕ್ಕಿಂತ ಮುಂಚೆ ಅಥವಾ ಇಂಥ ತೊಗೊಳೋಕ್ಕಿಂತ ಮುಂಚೆ ನೀವು ಸಾಕಷ್ಟು ನೀರು ಕುಡೀರಿ. ಯಾಕಂದರೆ ಅದರಿಂದ ಏನಾಗ್ತದೆ, it will give you the hydration, ಒಂದು ಬ್ಯಾಲೆನ್ಸ್ ಕೊಡ್ತದೆ. ಜೊತೆಗೆ ಸ್ವಲ್ಪ ನೀವು ಏನು ಬೆಳಗ್ಗೆ ತೊಗೊಳ್ಳುವ ಕನಿಷ್ಠ ಪಕ್ಷ ಒಂದು ಬಿಸ್ಕಿಟು ಅಥವಾ ಏನಾದರೂ ಒಂದು ಸ್ವಲ್ಪ ನೀವು ತೊಗೊಂಡು ಅದನ್ನು ಟೀ ಕುಡಿದಾಗ ಎಸಿಡಿಕ್ ಆಗೋದಿಲ್ಲ. Worst of the worst case ನಿಮ್ಗೆ ಅಬ್ಬಬ್ಬ ಅಂತಂದರೆ ಸ್ವಲ್ಪ ಪಿತ್ತು ಆದ ಅಥವಾ ನಿಮ್ಗೆ ಜಾಸ್ತಿ ಎದೆ ಉರಿ ಅಂತ ಅನ್ಸಿ ಒಂದು ಗ್ಲಾಸ್ ನೀರು ಕುಡಿದ್ರು ಕೂಡ ಇಮಿಡಿಯೇಟ್ಲಿ ಅದು ಮೈನರ್ ಆಗಿ ಹೋಗ್ತದೆ, ಡೈಲ್ಯೂಟ್ ಆಗಿ. ಅದರಿಂದ ಅಂಥದ್ದೇನು ಅಡ್ಡ ಪರಿಣಾಮಗಳಿಲ್ಲ. ಒಂದೇನು ಅಬ್ಸರ್ವೇಷನ್ ಮಾಡ್ಬೇಕಂದ್ರೆ, ಅತಿಯಾಗಿ ಯಾವುದೇ ಮಾಡಿದ್ರು ಸರ್ವತ್ರ ವರ್ಜಿತಮ್ ಅಂತಾರೆ. ಅದೇ ಥರ ಇದನ್ನು ಟೀ ಆಯಿತು ಯಾವುದೇ ಅತಿಯಾಗಿ ಕುಡಿದ್ರೆ ಅಫ್ಕೋರ್ಸ್ ಗ್ಯಾಸ್ಟ್ರಿಕ್ ಆಗುತ್ತೆ, ಇಲ್ಲಂತಿಲ್ಲ. ಆಮೇಲೆ ನಿಮ್ಗೆ ಎದೆ ಉರಿತ ಬರುತ್ತೆ, ಡೈಜೆಷನ್ಗೆ ಸಮಸ್ಯೆ ಆಗ್ತವೆ. ಅದು ಏನಾಗುತ್ತೆ, ಎಲ್ಲಕ್ಕಿಂತ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನಿಮ್ಮದು ಜೀರ್ಣಶಕ್ತಿ ಹೆಂಗಿದೆ ಅದ್ರ ಮೇಲೆ ಹೋಗ್ತದೆ. ಯಾಕಂದರೆ ಕೆಲವೊಬ್ಬರಿಗೆ over a period of ageing ಆದಮೇಲೆ ಬೇರೆ ಬೇರೆ ಕಾರಣಗಳಿಂದಾಗಿ ನಿಮ್ಮ ಡೈಜೆಷನ್ ಸಿಸ್ಟಮ್ ವೀಕ್ ಆಗಿರುತ್ತೆ. ಆ ಟೈಮಲ್ಲಿ ನೀವು ಟೀ ಕುಡಿದ್ರೆ ಅದು one of the triggering factor ಹೊರತು ಟೀದಲ್ಲೇ ದೋಷ ಇದೆ ಅನ್ನೋದು that is very difficult to accept it. But ಮಾರ್ಕೆಟಲ್ಲಿ ಕೆಲವೊಂದು ಕಲಬೆರಕೆ ಟೀಗಳಿರ್ತವೆ, ಅದೊಂದು ಬೇರೆ ವಿಚಾರ. But by and large tea is not an like ಅದರಿಂದನೇ ಎಲ್ಲ ಸಮಸ್ಯೆ ಆಗ್ತದೆ ಅಂತ ಅನ್ನೋದು that is not acceptable.
Sir, ನೀವೊಬ್ಬ ಪ್ರತಿಷ್ಠಿತ ಟೀ ಕಂಪನಿಯ ಮಾಲೀಕರು. ಸೊ ನೀವು ಟೀ ಪುಡಿಯನ್ನು ರೆಡಿ ಮಾಡುವಾಗ ಅದಕ್ಕೊಂದು ಪ್ರೊಸೆಸ್ ಇರುತ್ತೆ, ಪ್ರೊಕ್ಯೂರ್ ಮಾಡೋದಿರ್ಬೋದು, ಅದರ ನಂತರ ಉಳಿದ ಪ್ರೊಸೆಸ್ಗಳ ಬಗ್ಗೆ ತಿಳಿಸ್ಕೊಡ್ಬಹುದಾ?
ಇದು ಮಾರ್ಕೆಟ್ ಏನಿದೆ ಔಟ್ ಆಫ್ ಇಂಡಿಯಾದಲ್ಲಿ 95% ಮಿಲ್ಕ್ ಬೇಸ್ಡ್ ಟೀಗಳು ಕುಡಿತೀವಿ, ಅಂದರೆ ಹಾಲು ಮತ್ತು ಸಕ್ಕರೆ ಹಾಕಿರೋ ಟೀಗಳು. ಅದಕ್ಕೆ ನಾವು CTCT ಅಂತೇವೆ. CTC stands for cut tear curl. Tea ಒಂದು KG, ಸಾರಿ, ಒಂದು 5 kg tea ಅಂದರೆ ಲೀಫ್ ತೊಗೊಂಡ್ರೆ, ಅಂದರೆ ಎಲೆ ತೊಗೊಂಡು ಕಟ್ ಮಾಡಿ ಕ್ರಷ್ ಮಾಡಿ ಟೇರ್ ಆ್ಯಂಡ್ ಕರ್ಲ್ ಈ 3-4 ಪ್ರೊಸೆಸ್ ಇರ್ತದೆ. ಆದಮೇಲೆ 1 kg tea leaf ತಯಾರಾಗ್ತದೆ, ready to consume, ಅದು ಟೀ ಆಗುತ್ತೆ. ಇದರಲ್ಲಿ ಮತ್ತೆ ಬೇರೆ ಬೇರೆ ಗ್ರೇಡ್ಗಳಿರ್ತವೆ, BP, PF, PD variety. ಅಂದರೆ ನಿಮಗೆ ಕಾಳು ಚಿಕ್ಕ ಚಿಕ್ಕದಾದಂಗೆ ಒಂದು ಡಸ್ಟ್ ಅಂತೀವಿ, ಕೊನೆಯದು ಫೈನೆಸ್ಟ್ ಪೌಡ್ರು. ಮಧ್ಯ ಮೀಡಿಯಮ್ ಇರೋದಕ್ಕೆ BP ಅಂತ ಯಾವುದು ಹೈಯೆಸ್ಟ್ ಸೆಲ್ಲಿಂಗ್ ವಾಲ್ಯೂಮ್, ಅದು ಕಾಳು ಅಂತೀವಿ. ಸೆಕೆಂಡ್ ಏನಂತಂದರೆ ಲೈಕ್ ಆಯಾ ಮಾರ್ಕೆಟ್ ಪ್ರಕ್ಕಂತೆ ಕನ್ಸ್ಯೂಮರ್ಗಳು ಕೆಲವೊಂದು ಬೇರೆ ಬೇರೆ ಇರ್ತಾರೆ. So you have to see what is going on and ಅವ್ರ ಎಕ್ಸ್ಪೆಕ್ಟೇಷನ್ ಏನು, ಯಾವ ಥರ ನಾವು ಮಾಡಬಲ್ಲೆ, ಆಮೇಲೆ ಯಾವ ಪ್ರಾಬ್ಲಮ್ಗೆ ನೀವು ಏನು ಸೊಲ್ಯೂಷನ್ ಥರ ಆಪ್ಟ್ ಮಾಡ್ಬೋದು. ಕೆಲವೊಬ್ಬರಿಗೆ ಕೆಲವೊಂದು ಸ್ಟ್ರಾಂಗ್ ಬೇಕಂತಾರೆ, ಕೆಲವೊಂದು ಮೈಲ್ಡ್ ಬೇಕಂತಾರೆ. ಇದು ಒಂದು basic thing. Part 2, tea as a fundamental ಏನಾಗುತ್ತೆ ಸರ್, ಒಂದೇ ಗಿಡದಿಂದ ಸಿಗುತ್ತೆ. ಅದರಲ್ಲಿ ವೆರೈಟಿ ಪ್ಲಾಂಟೇಶನ್ಗಳು ಬರ್ತವೆ.
ಅದೇ ಎಲೆ ಅದೇ ಪ್ಲಾಂಟೇಶನಲ್ಲಿ ನಿಮಗೆ ಡಾರ್ಜಿಲಿಂಗ್ ಟೀ ಅಂತ ಬರುತ್ತೆ, ಅದು ಒಂದು ಸ್ಪೆಸಿಫಿಕ್ ರೀಜನ್ ರಿಲೇಟೆಡು. ಈ ಕೆಲವೊಂದು ಪ್ಲಾಂಟಿಂದ ಅದೇ ಗಿಡದಿಂದ ನೀವು ಗ್ರೀನ್ ಟೀ ಮಾಡ್ತೀರಾ, ಆ ಫರ್ಮೆಂಟೇಷನ್ ಅಥವಾ ಇದರ ನಿಮಗೆ ನ್ಯಾಚುರಲ್ ಆಕ್ಸಿಡೈಸೇಷನ್ ಪ್ರೊಸೆಸ್ ಅಂತೀವಿ ಅದಕ್ಕೆ. ಅದರಿಂದನೇ ನೀವು ಬ್ಲ್ಯಾಕ್ ಟೀ ಮಾಡ್ತೀರಾ, ಅದು ಉದ್ದ ಬ್ಲ್ಯಾಕ್ ಟೀ ಲೀಫ್ ಅಂತೀವಿ ಅದಕ್ಕೆ. ಸೊ ಉಲಾಂಗ್ ಟೀನೂ ಆಗುತ್ತೆ. ಸೊ ಇದೆಲ್ಲ ಪ್ರೊಸೆಸ್ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಒಂದು ಪಾರ್ಟ್ ಟೂದಲ್ಲಿ ಪ್ರತಿಯೊಂದು ಟೀ ಅದರದೇ ಆದ ವಿಶೇಷ ಗುಣಗಳಿರ್ತವೆ. ಆ ವಿಶೇಷ ಗುಣಗಳನ್ನು ನಿಮಗೆ ಏನು ಅದರಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಈಗ ನಾನು ಬೆಳಗ್ಗೆ ಎದ್ದು ಒಂದು ಏನಾದರೂ ಒಂದು ಟೀ ಕುಡಿಬೇಕಪ್ಪ, ಅಥವಾ 4 ಗಂಟೆ ಆಯ್ತು ಒಂದು ಏನಾದರೂ ಟೀ ಕುಡಿಬೇಕಪ್ಪ, ಸಿಂಪಲ್ ಟೀ ಸಾಕು. ಬಟ್ ನೀವು health ಪ್ರಾಸ್ಪೆಕ್ಟಿವ್ನಿಂದಾನೇ ನೀವು ನೋಡ್ತಾ ಇದ್ದಾಗ green tea is a best, black tea is also one of the good option, and also oolong tea. ಈ ಥರದಲ್ಲಿ ನಿಮಗೆ ಅದರಿಂದ ಏನು ಬೇಕು, what is that you are expecting, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ ಯಾವ ಟೀ ಕುಡಿಬೇಕು ಅನ್ನೋದು.
ಸರ್, ಟೀ ಗಿಡ ಇರ್ಬೋದು ಹಾಗೂ ಅದರ ಪ್ಲಕ್ಕಿಂಗ್ ಪ್ರೋಸೆಸ್ ಇರ್ಬೋದು ಮತ್ತು ಅದರ ಕ್ವಾಲಿಟಿಯನ್ನು ನೀವು ಹೇಗೆ ಡಿಫೈನ್ ಮಾಡ್ತೀರಿ?
ಪ್ಲಾಂಟೇಶನ್ ಲೆವೆಲಲ್ಲಿ ಏನಾಗುತ್ತೆ ಅಂತಂದ್ರೆ, ಬೈ ಆ್ಯಂಡ್ ಲಾರ್ಜ್ ಒಂದ್ ಸರ್ತಿ ಒಂದು ಬುಷ್ ಹಾಕಿದ್ರೆ ನಿಮಗೆ ಒಂದು ವರ್ಷದವರೆಗೂ ಸರಿಯಾಗಿ ಅದು ನಿಮಗೆ ಈಲ್ಡ್ ಕೊಡ್ತದೆ. ಈಗ ಮಾರ್ಚ್ ಎಂಡಿನಿಂದ ನಮ್ದಿಗೆ ಫಸ್ಟ್ ಫ್ಲಶ್ ಅಂತ ಅಂತೇವೆ. ಮಾರ್ಚ್ ಎಂಡಿಂದ first flush, March, April, May first flush ಅಲ್ಲಿ ನಿಮ್ಗೆ ಬಂದ್ಬಿಡ್ತದೆ. ಮೇದಿಂದ we call it as a second flush. Best quality tea ಸಿಗೋದು ನಿಮ್ಗೆ ಸೆಕೆಂಡ್ ಫ್ಲಶ್ ಅಲ್ಲಿ. ಮೇ, ಜೂನ್, ಜುಲೈ ಅಥವಾ ಟಿಲ್ ಮಿಡ್ ಆಫ್ ಆಗಸ್ಟ್ ನಿಮ್ಗೆ ಸಿಗ್ತದೆ. ಆಗಸ್ಟ್ ಇಂದ ಏನಾಗ್ತದೆ, ರೇನಿ ಸೀಸನ್ ಸ್ಟಾರ್ಟ್ ಆಗ್ತದೆ ನಿಮಗೆ ಇವೆಂಚುವಲಿ. ಸೊ ಅವಾಗ ಏನಾಗ್ತದೆ ಅಂತಂದ್ರೆ, ಲೈಕ್ ಹಂತ ಹಂತವಾಗಿ ಟೀ ಎಲೆಗಳು ದಪ್ಪ ಆಗ್ತಾ ಹೋಗ್ತದೆ. ಅಂದ್ರೆ ಚಿಗುರು ಇರೋದು ಫಸ್ಟ್ ಸೆಕೆಂಡ್ ಅಲ್ಲಿ ಮುಗಿದೋಯ್ತು. ಈಗ ರೇನಿ ಸೀಸನ್ ಅಲ್ಲಿ ಸಿಗೋದು ನಿಮ್ಗೆಲ್ಲ ಹಾರ್ಡ್ ಇರ್ತದೆ ಸ್ವಲ್ಪ. ಸೊ ಅದರಲ್ಲಿ ಸ್ವಲ್ಪ ಬಿಟ್ರಿಶ್ ಟೇಸ್ಟ್ ಜಾಸ್ತಿ ಉಂಟು. ಹಿಂಗಾಗಿ ಅದರದ್ದು ಟೇಸ್ಟ್ ಕ್ವಾಲಿಟಿ ಚೇಂಜ್ ಆಗಿ ಬರ್ತದೆ. ಸೊ ಅದೇ ತಕ್ಕಂತೆ ಅದು ಪ್ರೈಸು ಬೇರೆ ಆಗ್ತವೆ, ಅದರ ಟಾರ್ಗೆಟ್ ಮಾರ್ಕೆಟು ಬೇರೆ ಆಗ್ತದೆ. ಸೊ ಈ ತರ ಹಿಂದೆ ಅದರದ್ದು ಲಾಜಿಕಲ್ ಆನ್ಸರ್ ಇದರದ್ದು.
ಸರ್, ಟೀಯಲ್ಲಿ ಎಷ್ಟು ವಿಧಗಳಿವೆ?
ಪ್ರತಿಯೊಂದು ಟೀಯಲ್ಲೂ ಒಂದೊಂದು ವಿಶೇಷ ಗುಣಗಳಿದಾವೆ. ಅದಕ್ಕೆ ನಾವು ಈಗ ಆಯಾ ಏರಿಯಾ ಮತ್ತೆ ಆ ರೀಜನ್ನು, ಆ ಜಿಯೋಗ್ರಫಿಕಲ್ ಏರಿಯಾ ಮತ್ತೆ ಆ ಸಿಗಂತ ವೆದರು ಮತ್ತು ಮಳೆ ಮೇಲೆ ಆ ಟೀ ಕಲರ್ದು ಟೇಸ್ಟು, ಕ್ವಾಲಿಟಿ ಮತ್ತೆ ಫ್ರೆಗ್ರೆನ್ಸ್ ಎಲ್ಲ ಬದಲಾಗ್ತದೆ. ಈಗ ಇಂಡಿಯಾದಲ್ಲಿ ನೀವು ತಗೊಂಡ್ರೆ South India, particularly Tamil Nadu, some part of Karnataka, even ಕೇರಳದಲ್ಲೂ ಸಿಗೋದು ಪಿಂಕು ಮತ್ತೆ ರೆಡಿಶ್ ಕಪ್ಗಳು ಸಿಗ್ತವೆ. ಊಟಿ, ಮುನ್ನಾರು, ಎರ್ನಾಕುಲಂ ಅಲ್ಲಿ ಹೋಗೋದು, ಅದಕ್ಕೆ ನಾವು ಪಿಂಕಿಶ್ ಅಥವಾ ರೆಡಿಶ್ ಕಪ್ ಅಂತೀವಿ. ಅದು ಅಲ್ಲಿ ಒಂದು ಗುಣಧರ್ಮ ಅದು, ಅದಕ್ಕೆ ನಾವು ನೀಲಗಿರಿ ಟೀ ಅನ್ನೋದು. ನೀವು ಆಸಾಂ ಕಡೆ ಹೋದ್ರೆ ಅದು ಗುಡ್ಡಗಾಡ ಪ್ರದೇಶ, ಅಲ್ಲಿ ಬೆಳೆಯಂತ ವಾತಾವರಣಕ್ಕೆ, ಅಲ್ಲಿ ಬೆಳೆಯಂತ ಲೈಕ್ ಸಾಯಿಲಿಗೆ, ಇರೋ ವೆದರ್ಗೆ ಅಲ್ಲಿ ಸಿಗಂತ ಟೀಗಳೆಲ್ಲ ಗೋಲ್ಡನ್ ಕಲರ್ದು ಇರ್ತವೆ. ಕೆಲವೊಂದು ಬ್ರೈಟ್ ಯೆಲ್ಲೋ ಕಪ್ ಅಂತೀವಿ, ಅಥವಾ ಡಿಫ್ರೆಂಟ್ ಕಲರ್ ಎಲಿವೇಶನ್ ಆಗೋದ್ರಿಂದ ಅದ್ರ ಟೇಸ್ಟ್ಗಳು ಬೇರೆ. ಇದು ಏನು ಟೈಪ್ ಆಫ್ ಟೀಗಳು. ಈಗ ಟೀ ಅಂದ್ಮೇಲೆ ಏನಾಗ್ತದೆ, ನಾವು ಒಂದಕ್ಕೊಂದು ಮಿಕ್ಸ್ ಮಾಡ್ಬೇಕಾಗ್ತದೆ. ಇವಾಗ ಒಂದು ಈಸಿ ಎಕ್ಸಾಂಪಲ್ ತಿಳಿಸ್ಬೇಕಂತಂದ್ರೆ, ಈಗ ಖಾರ ಮೆಣಸಿಕಾಯಿ ಒಂದ್ ಇರ್ತದೆ, ಬಣ್ಣ ಇರೋದಿಲ್ಲ. ಒಂದಕ್ಕೆ ಬಣ್ಣ ಇರ್ತದೆ, ಖಾರ ಇರೋದಿಲ್ಲ. ನೀವು ಎರಡು ಮಿಕ್ಸ್ ಮಾಡಿದಾಗ ಒಂದು ಬ್ಯಾಲೆನ್ಸ್ ಬ್ಲೆಂಡ್ ಆಗ್ತದೆ. ಟೀಯಲ್ಲೂ ಅದೇ ಸಿದ್ಧಾಂತ. ಒಂದಕ್ಕೆ ಫ್ರೆಗ್ರೆನ್ಸ್ ಇದೆ, ಬಟ್ ಅದು ಇದು ಸ್ಟ್ರಾಂಗ್ನೆಸ್ ಇರೋದಿಲ್ಲ. ಬಟ್ ಕೆಲವೊಂದಕ್ಕೆ ತುಂಬಾ ಸ್ಟ್ರಾಂಗ್ ಇರುತ್ತೆ, ಬಟ್ ಫ್ರೆಗ್ರೆನ್ಸ್ ಇರೋದಿಲ್ಲ. ಈ ತರ ನಾವು ಒಂದೊಂದು ಟೀನ ಪ್ರತಿಯೊಂದು ಇಂಡಿವಿಜುವಲ್ ಬ್ಯಾಚ್ ಆಗಿ ಟೆಸ್ಟ್ ಮಾಡಿ ಒಂದು 7-8 ಟೀಗಳನ್ನು ಮಿಕ್ಸ್ ಮಾಡಿ ಬೇರೆ ಬೇರೆ ಗ್ರೇಡಿಂದು ಒಂದು ಫೈನ್ ಟೀ ಆಗುತ್ತೆ. ಇದು the method of blending ಅಂತೀವಿ ನಾವು ಇದಕ್ಕೆ. ಸೊ ಅದೇ ತರದ CTC ಅಲ್ಲಿ ಇದೇ ಲೆಕ್ಕ. ಅದೇ ತರ ಗ್ರೀನ್ ಟೀ ಆಯ್ತು, ಇಂಡಿಯಾದಲ್ಲಿ ಹೈಯೆಸ್ಟ್ ಕುಡಿಯೋದು. ಈಗೆಲ್ಲ ಪ್ರೆಸೆಂಟ್ ಚಾಲನೆಯಲ್ಲಿ ಇರೋದಂತಂದ್ರೆ ಸ್ಪೆಷಾಲಿಟಿ ಟೀ, ಈ ಟರ್ಮರಿಕ್ ಅಶ್ವಗಂಧ ಟೀ, ಕಾಶ್ಮೀರಿ ಕವಾ, ಫ್ಲವರ್ ಬೇಸ್ ಟೀಗಳು, ಅಥವಾ ಈಗ ಇನ್ನೂ ವೆರೈಟಿ ವೆರೈಟಿ ಟೀಗಳೆಲ್ಲ ಬರ್ತಿದಾವೆ. ರೀಸನ್ ಏನಂದ್ರೆ ಈಗಿನ ಪ್ರೆಸೆಂಟ್ ಜನರೇಷನ್ಗೆ they are more interested towards exploring this tea products. So ಆ ನಿಟ್ಟಿನಲ್ಲಿ ಹೋದಾಗ their expectation is that they want to focus on the health, quality and experience. ಹಿಂಗಾಗಿ ಈ ಹೊಸ ಸ್ಪೆಷಾಲಿಟಿ ಟೀ ಸೆಗ್ಮೆಂಟ್ ಈಗ ಜೋರಾಗಿ ನಡೀತಾ ಇದೆ ರೈಟ್ ನಾವು.
ಸರ್, ನೀವು ಈ ಟೀ ಬಿಸ್ನೆಸ್ಸನ್ನು ಹೇಗೆ ಶುರು ಮಾಡಿದ್ರಿ?
ಸ್ಟಾರ್ಟಿಂಗ್ ದಿನಗಳು ನೋ ಡೌಟ್ ತುಂಬಾ ಕಷ್ಟ ಆಯ್ತು. ಯಾಕಂತಂದ್ರೆ ನನಗೂ ಏನೂ ಗೊತ್ತಿರಲಿಲ್ಲ. ಸ್ಟಾರ್ಟೆಡ್ ವಿತ್ ಝೀರೋ. ನಾನು 18ಕ್ಕಿಂತ ಮುಂಚೆ ನಾನು ಒಂದು ಕಂಪ್ನಿಯಲ್ಲಿ ಎಂಪ್ಲಾಯ್ ಆಗಿದ್ದೆ. ಏನೇನೋ ಸೇಲ್ಸು, ಮಾರ್ಕೆಟಿಂಗು ಅದು ಇದು ಮಾಡ್ಕೊಂಡು ನಾವು ನಡೆಸ್ತಾ ಇದ್ವಿ. ಬಟ್ ನಂಗೆ ಟೀ ಮಾಡ್ಲಿಕ್ಕೆ ಒಂದು ಚೆನ್ನಾಗಿ ಬರ್ತಿತ್ತು. ಟೀ ಕಡೆ ಏನೋ ಇಂಟ್ರೆಸ್ಟಿಂಗು. ನಂದು ಉತ್ತರ ಕರ್ನಾಟಕ ಆಗಿರೋದ್ರಿಂದ ನಮಗೆ ಟೀ ಬಗ್ಗೆ ಸ್ವಲ್ಪ ಒಂಥರ ಒಲವು. ಅದೇ ಹೇಳಿದ್ನಲ್ಲ, ಲೈಕ್ ಒಬ್ರಿಗೆ ಕನೆಕ್ಟ್ ಆಗ್ಲಿಕ್ಕೆ, ಕುಂತು ಮಾತಾಡ್ಲಿಕ್ಕೆ, ಹರಟೆ ಹೊಡಿಲಿಕ್ಕೆ ಒಂದು ಟೀ ಕುಡಿಯೋಣ ಬನ್ನಿ ಅಂತಂದ್ರೆ ಇದು ನ್ಯಾಚುರಲಿ ಒಂದು ಅಸೆಂಬ್ಲಿ ಆಗ್ಲಿಕ್ಕೆ ಒಂದು ಸಬ್ಜೆಕ್ಟ್ ಅಂತ ಸಿಕ್ತಿತ್ತು ಒಂದು. ಸೆಕೆಂಡ್ ಥಿಂಗ್ ಅಂತಂದ್ರೆ ಸರ್, ಟೀ ಬಿಸ್ನೆಸ್ ಅಲ್ಲಿ ಏನಾಗ್ತದಲ್ಲ, ಪ್ರತಿ 50 ಕಿಲೋಮೀಟರ್ಗೆ ಅಥವಾ 100 kilometre tea taste expectation change ಆಗ್ತದೆ. ಬೆಂಗಳೂರಲ್ಲಿ ಕುಡಿಯುವಂತ ಟೀಗೆ, ಮಂಗಳೂರಲ್ಲಿ ಕುಡಿಯೋ ಟೀಗೆ, ಹುಬ್ಳಿಯಲ್ಲಿ ಟೀಗೆ ಸ್ವಲ್ಪ ಅಲ್ಲ ಸ್ವಲ್ಪ ವ್ಯತ್ಯಾಸ ಬರ್ತದೆ. ಯಾಕಂದ್ರೆ ಒಂದು ನೀರು ಅಥವಾ ಉಪಯೋಗ ಆಗಂತ ಹಾಲು ಅಥವಾ ಇವನ್ ಮಾಡೋ ಪ್ರೊಸೆಸ್ ಆಗಿರ್ಬೋದು, ಅದು ವಿಧಾನ ಅಂತೀವಲ್ಲ, ಅದನ್ನು ಮ್ಯಾಟರ್ ಆಗ್ತದೆ. ಸೊ ಒಟ್ಟಿನಲ್ಲಿ ಬೇರೆ ಬೇರೆ ಮಾರ್ಕೆಟ್ಗೆ ಬೇರೆ ಬೇರೆ ಟೀಗಳು ಓಡ್ತವೆ. ಬಟ್ ಫಂಡಮೆಂಟಲಿ ಟೀ ಇದ್ರು ಸ್ವಲ್ಪ ಅಲ್ಲ ಸ್ವಲ್ಪ ಅದರಲ್ಲಿ ವೇರಿಯೇಷನ್ ಇರ್ತದೆ. ಸೊ ಇದು ಪ್ರಾಡಕ್ಟ್ ಬಗ್ಗೆ ಆಗಿತ್ತು. ನನ್ನ ಚಾಲೆಂಜಸ್ ಅಂತಂದ್ರೆ ಏನಾಗ್ತದೆ ಅಂತಂದ್ರೆ, ಲೈಕ್ ನನಗೂ ಈಗ ನಾನು ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದಾಗ ನನಗೆ ನೀನ್ ಯಾರಪ್ಪ, ನೀ ಫೀಲ್ಡಿಗೆ ಗೊತ್ತಿಲ್ಲ, ಹೊಸ ಬ್ರ್ಯಾಂಡು ಹೆಂಗೆ ಅತ್ತ ಅಂತ ಇದು ನ್ಯಾಚುರಲ್ ಆಗಿ ಕೇಳ್ತಿದ್ರು ಪ್ರಶ್ನೆ. ಅಥವಾ ಈ ಹೊಸ ಹೆಂಗೆ ನಂಬೋದು ಅಂತ ಕೇಳ್ತಿದ್ರು. ಆ ಟೈಮಲ್ಲಿ ಏನಾಯ್ತು ಅಂತಂದ್ರೆ, ಫಸ್ಟ್ ನಾನು ಎಲ್ಲೇ ಇಂಟ್ರೊಡಕ್ಷನ್ ಮಾಡಿದಾಗೂ ಫಸ್ಟ್ ಸ್ವಲ್ಪ ಸ್ಯಾಂಪಲ್ ಅಂತ ಕೊಡ್ತಿದ್ವಿ. ಅವರು ಅವ್ರ ಕಸ್ಟಮರಿಗೆ ಕೊಡಿಸ್ತಿದ್ರು, ಇದು ಚೆನ್ನಾಗಿದೆನಾ, ಅವ್ರ ಕಸ್ಟಮರ್ ಇಂಡೈರೆಕ್ಟ್ ಕಸ್ಟಮರ್ ನನಗೆ, ಬಟ್ ಅವರು ಕುಡಿಸಿ ಓಕೆ ಅಂದ ಮೇಲೆ ನಮಗೆ ಅದು ಆರ್ಡರ್ ಸಿಗೋದು. ಸೊ ಈ ಥರದಲ್ಲಿ ನಮಗೆ ಹೆಸರು ಇರಲಿಲ್ಲ, ಏನೂ ಇರಲಿಲ್ಲ ಸ್ಟಾರ್ಟಿಂಗ್ ಡೇಸಲ್ಲಿ, ಯಾಕಂದ್ರೆ ಎಲ್ಲ ಝೀರೋದಲ್ಲಿ ಇತ್ತು. ಬಟ್ ಕೊಡ್ತಾ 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 ಈಗ ನಿಮ್ಗೆ ನೋಡಿರ್ಬೋದು, ನಿಮ್ಮ ಮನೆ ಅಕ್ಕಪಕ್ಕ ಅಥವಾ ಸುಮಾರು ಕಡೆ ಎಲ್ಲ ಮೆಂತೆ ಹಿಟ್ಟು ಚಟ್ನಿ ಪುಡಿ ಕೊಡ್ತಾರೆ, ಹೆಸರೇ ಇರೋದಿಲ್ಲ. ಬಟ್ ಆ ಟೇಸ್ಟು ಕ್ವಾಲಿಟಿ ಎಕ್ಸ್ಪೀರಿಯನ್ಸ್ಗೆ ಜನರು ಹುಡ್ಕೊಂಡು ಬರ್ತಾರೆ. ನಾವು ಅದೇ ತರ ಝೀರೋದಿಂದಾನೇ ಸ್ಟಾರ್ಟ್ ಮಾಡಿದ್ವು. ಅದ್ರಲ್ಲಿ ಎಷ್ಟೋ ಸತಿ ಬಿದ್ವಿ, ಎಡವಿದ್ವಿ, ಮತ್ತೆ ಎದ್ ನಿಂತು ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಹಂತ ಹಂತವಾಗಿ ಓಡ್ತಾ ಓಡ್ತಾ ಇಲ್ಲಿಗೆ ಬಂದು ಹತ್ತಿದ್ವಿ. 18ರಲ್ಲಿ ಸ್ಟಾರ್ಟ್ ಮಾಡಿದೆ, 19ಗೆ ಒಂದು ಲೆಕ್ಕಕ್ಕೆ ಬಂತು, 20ಯಲ್ಲಿ ಕೊರೋನಾ ಬಂತು, ಎಲ್ಲ ಮುಚ್ಕೊಂಡು ಹೋಯ್ತು ಒಂದು ಲೆಕ್ಕಕ್ಕೆ. ನನ್ನ ಇಂಡಸ್ಟ್ರಿಗಳದ್ದು ಎಲ್ಲ ಏರುಪೇರು ಆಯಿತು. ಬಟ್ ಆದರೂ ನಾನು ಬಿಡಲಿಲ್ಲ, ನನಗೆ ಛಲ ಇತ್ತು. ಈ ಮಾರ್ಕೆಟಲ್ಲಿ ಎಲ್ಲ ಪ್ರಾಡಕ್ಟ್ ನಡೆದಂಗೆ ಇದನ್ನು ನಡೀತದೆ, ಇದಕ್ಕೂ ಡಿಮಾಂಡ್ ಇದೆ. ಬಟ್ ನಿಮ್ಮ ಹತ್ರ ಎಷ್ಟು ಛಲ ಇದೆಯಲ್ಲ, ಆ ಛಲದ ಮೇಲೆ ಎಲ್ಲ ಡಿಪೆಂಡ್ ಆಗುತ್ತೆ. ಆ ಛಲದಿಂದನೇ ನಾವು ಇವತ್ತು ಇಲ್ಲಿ ಗಂಟ ಇದ್ದು ಸರ್ವೈವ್ ಆಗಿ we are giving it one of the best solution to as in terms of tea.
ಈ ಟೀ ಬಿಸ್ನೆಸ್ಸಲ್ಲಿ ನೀವು ಫೇಸ್ ಮಾಡುವಂಥ ಚಾಲೆಂಜಸ್ಗಳು ಯಾವುದು ಸರ್?
ಪ್ರತಿಯೊಂದು ಪ್ರಾಡಕ್ಟಿಗೆ ನಾವೇನಂತೀವಲ್ಲ ಮ್ಯಾನೇಜ್ಮೆಂಟ್ ಲ್ಯಾಂಗ್ವೇಜಲ್ಲಿ product, people, price, promotion and physical evidences. ಪ್ರತಿಯೊಂದು ಮಾರ್ಕೆಟಿನ ಬೇರೆ ಬೇರೆ ಎಕ್ಸ್ಪೆಕ್ಟೇಷನ್ ಅದಾವೆ. ಅದರಲ್ಲಿ ಆಲ್ರೆಡಿ ಕಾಂಪಿಟೇಷನ್ ಇದ್ದೇ ಇರುತ್ತೆ. ನಾವು ಇವಾಗ ತಾನೇ ಬಂದಿದ್ದೀವಿ, ನಮ್ಗಿಂತ ಎಷ್ಟೋ ವರ್ಷ ಹಿಂದೆ ಆಲ್ರೆಡಿ ಇದ್ದೇ ಇರ್ತಾರೆ. ಈಗ ಕನ್ಸ್ಯೂಮರ್ಗೆ ಏನು ಬೇಕು? ನನಗೆ best of the best quality ಬೇಕು, ಕಡಿಮೆ ಪ್ರೈಸಲ್ಲಿ ಬೇಕು, ಆಮೇಲೆ ವರ್ಷ ಪೂರ್ತಿ ಕನ್ಸಿಸ್ಟೆನ್ಸಿ ಬೇಕು. ಈಗ ಇದೆಲ್ಲ ಇಟ್ಕೊಂಡು ನಾನು ಅಲ್ಲಿ ಹೋಗಿ ಡೆಮೋ ಕೊಡ್ತೀನಿ. ಈಗ ಒಂದು ಲೈವ್ ಎಕ್ಸಾಂಪಲ್ ಹೇಳ್ತೀನಿ. ರೀಸೆಂಟ್ಲಿ ಒಂದು ದೊಡ್ಡ ಗ್ರೂಪ್ ಜೊತೆ ನಾವು ಟೈ ಅಪ್ ಮಾಡಿದ್ವಿ. ಅವರು ಅರ್ಧ ಗಂಟೆಗೆ 10 ಲೀಟರ್ ಟೀ ಖಾಲಿ ಮಾಡ್ತಾರೆ. ವಿದಿನ್ ಅರ್ಧ ಗಂಟೆಯಲ್ಲಿ 10 ಲೀಟರ್ ಟೀ ಖಾಲಿ ಆಗ್ತದೆ. ಅವರು ನಾನು ಓನರ್ಗೆ ಹೇಳಿದೆ, ಸರ್ ಹಿಂಗಿಂಗಿದೆ, ಒಂದು ಅವಕಾಶ ಕೊಡಿ, ನಾನು ನಿಮಗೆ ಬೇಕಾದ್ರೆ ಒಳ್ಳೆ ಟೀ ಮಾಡ್ಕೊಡ್ತೀನಿ. ಇನ್ಫ್ಯಾಕ್ಟ್ ಅದು ಪ್ಯೂರ್ ಅಸ್ಸಾಮಿಂದ ಸೋರ್ಸ್ ಮಾಡಿದ್ದು. ಅದಕ್ಕೆ ಅವ್ರಂದ್ರು ಓಕೆ ನೀವು ಬನ್ನಿ ಅಂತ ಹೇಳಿದ್ರು. ಮ್ಯಾನೇಜರ್ ಕಡೆ ಹೋದೆ, ಅವ್ರಂದ್ರೆ ಆಯ್ತು ಮಾಡಿ ಸರ್, ಅಲ್ಲಿ ಇದೆ ನೋಡಿ ಮಾಡಿ ತೋರಿಸಿ ಅಂತ ಹೇಳಿದ್ರು. ನನಗೆ ಅದು ಮಾಡ್ಲಿಕ್ಕೆ ಎಷ್ಟು ಹಾಲು ಬೇಕು, ಎಷ್ಟು ನೀರು ಬೇಕು, ಎಷ್ಟು ಪೌಡರ್ ಬೇಕು ಅನ್ನೋ ಈ ಫಾರ್ಮುಲಾ ನನಗೆ ಗೊತ್ತಿದೆ. ಇದು ನಾನು ಆಲ್ರೆಡಿ ಇಷ್ಟು ವರ್ಷದಿಂದ ಮಾಡ್ತಾ ಬರೋದ್ರಿಂದ ನನಗೆ ಪ್ರಾಕ್ಟಿಕಲ್ ಆಗಿ ಅಲ್ಲಿ ನಾನು ಮಾಡಿ ತೋರಿಸ್ದೆ. 20 ನಿಮಿಷದಲ್ಲಿ ಖಾಲಿ ಆಯ್ತು ಸರ್ ಟೀ, 10 ಲೀಟರ್. ನಾನು ಎದುರುಗಡೆ ನಿಂತು ನಾನೇ ಮಾಡಿ ತೋರಿಸ್ದೆ, ಎಷ್ಟಕ್ಕೆ ಎಷ್ಟು ಹಾಲು ಬೇಕು, ಎಷ್ಟು ಪೌಡರ್ ಬೇಕು. ಯಾಕಂದ್ರೆ ನೀವು ಏನೇ ಸಕ್ಸಸ್ಫುಲ್ ಮಾಡ್ಬೇಕಂದ್ರೆ ನಿಮ್ದು ಬೇಸ್ ಗಟ್ಟಿ ಇರಬೇಕು. It means formulation ಆಯ್ತು, ಅಥವಾ ನಿಮ್ ನಾಲೆಜ್ ಆಯ್ತು, ಅಥವಾ ನಿಮ್ದು ಪ್ರಾಕ್ಟಿಕಲ್ ಆಗಿ ನಾನು ಎಲ್ಲದೂ ಮಾಡಿದ್ರಿಂದ ಇವತ್ತು ನಾನು ಈ ಕಾನ್ಫಿಡೆನ್ಸ್ ಇದೆ. ಇಲ್ದಿದ್ರೆ ನಾನು ಎಷ್ಟೋ ಸರ್ತಿ ಬಿದ್ದಿದ್ದೀನಿ, ಎಡವಿದ್ದೀನಿ, ಎಷ್ಟೋ ಸರ್ತಿ ಫೇಲು ಆಗಿದ್ದೀನಿ. ಬಟ್ ಅದೇ ಫೇಲ್ ಇಂದಾನೆ ಕಲಿತಾ ಕಲಿತಾ ಬಂದಿದ್ದು. Because ಯಾವ್ದು ನಂಗೆ ರೆಡಿಮೇಡ್ ಆಗಿ ಏನೂ ಸಿಕ್ಕಿಲ್ಲ. ಇವತ್ತು ನಾನು ಏನಿದ್ದೀನಿ ಅದು ನನ್ನ ಪರಿಶ್ರಮ, ನನ್ನ ಎಡವಿದ್ದು, ಆಮೇಲೆ ನೋ ಡೌಟ್ ದೇವರ ಆಶೀರ್ವಾದ, ಎಲ್ಲರ ಆಶೀರ್ವಾದ. ಬಟ್ ಸ್ಟಿಲ್ ನನ್ನ ಜಿದ್ದು ಛಲ ಅಂತಿರಲ್ಲ, ಆ ಛಲದಿಂದ ಇವತ್ತು ನಾನು ಇನ್ನೂ ಸರ್ವೈವ್ ಆಗ್ತಾ ಇದ್ದೀನಿ. And we are doing really well right now.
ಈ ಟೀ ಬಿಸ್ನೆಸ್ಸಲ್ಲಿ ತೊಡಗಿಸಿಕೊಂಡು ಎಕ್ಸ್ಪೋರ್ಟ್ ಮಾಡಬೇಕು ಅಥವಾ ಒಳ್ಳೆ ಕ್ವಾಲಿಟಿಯನ್ನು ಕೊಡಬೇಕು ಅಂತ ಇರುವವರಿಗೆ ಈ ಎಕ್ಸ್ಪೋರ್ಟ್ ಪ್ರೊಸೆಸ್ ಹೇಗಿರುತ್ತೆ ಅಂತ ತಿಳಿಸ್ಕೊಡಿ ಸರ್.
ಬೇಸಿಕ್ಲಿ ಸರ್ ಹೆಂಗಾಗುತ್ತೆ ಈಗ ನೋಡಿ, ಯಾವುದೇ ನೀವು ಫೀಲ್ಡ್ ಅಲ್ಲಿ ಬಂದ್ಮೇಲೆ ನಿಮ್ದು ಕಂಪ್ಲೈನ್ಸ್ ಅನ್ನೋದು ಬಹಳ ಮ್ಯಾಟರ್ ಆಗ್ತದೆ. ಯಾಕಂದ್ರೆ ನಮ್ಮ ತರ ಆಲ್ರೆಡಿ 1000 ಜನ ಇದ್ದೇ ಇರ್ತಾರೆ. How are you different from others ಅಂದ್ರೆ ಬೇರೆಯವ್ರಿಗಿಂತ ನೀವು ಎಷ್ಟು ವಿಭಿನ್ನವಾಗಿದ್ದೀರಿ ಒಂದು. ಆಮೇಲೆ ನಿಮ್ದು ಕಂಪನಿ ಎಸ್ಪೆಷಲಿ ನೀವು ಎಕ್ಸ್ಪೋರ್ಟ್ ಎಲ್ಲ ಮಾಡ್ಬೇಕಂತಂದ್ರೆ it is always good, I recommend private limited firm ಇದ್ರೆ ನಿಮ್ ಗೌರ್ಮೆಂಟ್ ಆಫ್ ಇಂಡಿಯಾನು ಸಪೋರ್ಟ್ ಮಾಡುತ್ತೆ. ಅಂಡ್ ಸೆಕೆಂಡ್ ಫಾರ್ಮೋಸ್ಟ್ ನೀವು ಟೀ ಎಕ್ಸ್ಪೋರ್ಟ್ ಲೈಸೆನ್ಸ್ ಅಂತ ಬೇರೆನೆ ಬರ್ತದೆ. ಆಮೇಲೆ ಪ್ರತಿಯೊಂದು ಕಂಟ್ರಿಗೆ ನಾನು ಹೇಳ್ದಂಗೆನೆ ಟೀ ಡ್ರಿಂಕಿಂಗ್ ಕಂಟ್ರಿಗಳಿದಾವೆ. ಆ ಟೀ ಡ್ರಿಂಕಿಂಗ್ ನೀವು ಕಂಟ್ರಿಗಳನ್ನ ಫೋಕಸ್ ಮಾಡಿದಾಗ ಅಲ್ಲಿ ಬೇಕಾದಂತ ಏನ್ ನಡೀತಾ ಇದೆ ಫಸ್ಟ್ ಯಾರಾದ್ರೂ ನಿಮ್ ಕಡೆ ಪರಿಚಯ ಇದ್ರೆ ಹೇಳ್ ತಿಳ್ಕೊಳ್ಳಿ, ಅಥವಾ ಇವನ್ ನೆಟ್ ಅಲ್ಲಿ ಸರ್ಚ್ ಮಾಡಿ, ಅಥವಾ ಕೆಲವೊಂದು ಫರ್ಮ್ಗಳಿದಾವೆ ಆಲ್ರೆಡಿ ರಿಸರ್ಚ್ ಮಾಡಿದ್ರೆ ಡೇಟಾನು ಸಿಗುತ್ತೆ.
ಅವಾಗ ಏನಾಗ್ತದೆ ಅಂತಂದ್ರೆ ನಿಮ್ಗೆ ಸರ್ಟನ್ ಡೇಟಾ ಸಿಕ್ಕಾದ್ಮೇಲೆ you will have, I mean, ನೀವು ಕೆಲವೊಂದು ಎಕ್ಸ್ಪೋಗಳಿರ್ತವೆ ಅಥವಾ ಇವನ್ ಇಂಡಿಯಾದಲ್ಲೇನೆ ನಾವು ವರ್ಲ್ಡ್ ಟೀ ಕಾಫಿ ಎಕ್ಸ್ಪೋ ಆಗ್ತದೆ, ವೆರೈಟಿ ಜನ ಇದು ಬರ್ತಾರಲ್ಲಿ. ಅಲ್ಲಿ ಬಂದಾಗ ನಿಮ್ಗೆ ಗೊತ್ತಾಗ್ತದೆ ಯಾವ ಮಾರ್ಕೆಟಲ್ಲಿ ಏನ್ ನಡೀತಾ ಇದೆ ಅಥವಾ ಏನ್ ಎಕ್ಸ್ಪೆಕ್ಟೇಷನ್ ಇದೆ. ಆ ತರ ನಿಮ್ಗೆ ಅಲ್ಲಿ ಬಾಯರ್ ಸಿಕ್ಕಾಗ ಅವ್ನು ಹೇಳ್ತಾನೆ, ಹೌದು ಬಾಸ್, ನಂಗೆ ಇದು ನಡೀತಾ ಇದೆ, ಇದು ಕೊಡ್ಲಿಕ್ಕೆ ಆಗ್ತದ? ಸೊ ಅವ್ರಂತಾರೆ ಓಕೆ ಕೊಡಬಲ್ಲೆ. ಅದಕ್ಕಿಂತ ಮೊದಲು ನಿಮ್ದು ಫರ್ಮ್ ಎಲ್ಲಿದೆ, ರಿಜಿಸ್ಟರ್ಡ್ ಎಷ್ಟು, ಏನ್ GST ಅಥವಾ ಅದಕ್ಕೆ ಟೀ ಬೋರ್ಡ್ ಲೈಸೆನ್ಸ್ ಇದೇನೆಲ್ಲ. ಆಮೇಲೆ ನಮ್ ಟೀ ಇಲ್ಲಿ ಬರ್ಬೇಕಂದ್ರೆ ಆ ಕಂಟ್ರಿಗೆ ಬೇರೆ ಸರ್ಟಿಫಿಕೇಟ್ ಇರ್ತದೆ. ಫಾರ್ ಎಕ್ಸಾಂಪಲ್ ಇಂಡಿಯಾದಿಂದ USAಗೆ ಹೋಗ್ಬೇಕಂದ್ರೆ USFDA is a mandatory certificate. ಅದಲ್ಲದೆ ನಿಮ್ದು ಟೀಗಳೆಲ್ಲ ಕಂಪಲ್ಸರಿ SGS ಅಂತ ಒಂದು ಇನ್ನೊಂದು ಒಂದೆರಡು ಕೆಲವೊಂದು ಏಜೆನ್ಸಿಗಳಿದ್ದಾವೆ, ಅಲ್ಲೆಲ್ಲ ನೀವು ಟೆಸ್ಟ್ ಮಾಡ್ತೀರಾ. ಅದಾದ್ಮೇಲೆ ನೀವು ಎಲ್ಲ ಕ್ವಾಲಿಟಿ ಸರ್ಟಿಫಿಕೇಶನ್ ಆದ್ಕೂಡಲೇ ಒಂದ್ ಸ್ವಲ್ಪ ಸ್ಯಾಂಪಲ್ ಕಳಿಸ್ತೀರಾ. ಅವರು ನೋಡಿ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡಿ ಓಕೆ ಅಂದ ಮೇಲೆ ನಿಮ್ಗೆ ಸ್ಯಾಂಪಲ್ ಆರ್ಡರ್ಸ್ ಕೊಡ್ತಾರೆ. Then ಅದಾದ್ಮೇಲೆ ನೀವು ಶಿಪ್ಪಿಂಗ್ ಟರ್ಮ್ಸ್ಗಳು, ಪೇಮೆಂಟ್ ಟರ್ಮ್ಸ್ಗಳು ಮಾತಾಡ್ತೀರಾ, ಅಗೇನ LCನೂ ಅಥವಾ ಅಡ್ವಾನ್ಸ್ ಪೇಮೆಂಟು ಅಥವಾ various other payment terms. Then ನಿಮ್ CHA ಮಿಕ್ಕಿರೋದೆಲ್ಲ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಕಸ್ಟಮ್ ಕ್ಲಿಯರಿಂಗ್ ಲೈಕ್ ಏಜೆನ್ಸಿಗಳೇನಿರ್ತಾರೆ ಅವ್ರದ್ದೇ ಅದೊಂದು ವೇರ್ ಹೌಸ್ ಇರ್ತದೆ. ಆ್ಯಂಡ್ ನಿಮ್ಗೆ ಮುಂದೆ ಅದು ಬರ್ತಾ ಬರ್ತಾ ಒಂದು ಟ್ರಸ್ಟ್ ಬಾಂಡ್ ಬಿಲ್ಡ್ ಆದ್ಮೇಲೆ ನಿಮ್ಗೆ ಹಂತ ಹಂತವಾಗಿ ಎಲ್ಲ ಬೆಳೀತಾ ಹೋಗ್ತದೆ. ಅವಾಗ ಇದೊಂದು ಬ್ರಾಡ್ ಪಿಕ್ಚರ್ ಹೇಳಿದ್ದೆ ನಾನು ನಿಮ್ಗೆ.
ಸರ್, ನಿಮ್ಮ ಅವಿಹ್ಸ್ ಟೀ ಕಂಪನಿ ಮೂಲಕ ಎಷ್ಟು ಟನ್ಸ್ ಆಫ್ ಟೀ ಪೌಡರ್ಗಳನ್ನು ನೀವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ ಸರ್?
ಈಗ ಟೋಟಲ್ ಸೇಲ್ ನನಗೆ ಅಟ್ಲೀಸ್ಟ್ ಒಂದು 15% ಅಂತೂ ನಾನು ಎಕ್ಸ್ಪೋರ್ಟ್ ಮಾರ್ಕೆಟಿಂದ ಬರುತ್ತೆ. ಯಾಕಂದ್ರೆ by and large India itself is a largest tea producing, I mean after the China, ನನಗೆ ಗೊತ್ತಿದ್ದಂಗೆ second largest tea producing country. 90% ಇಲ್ಲಿ ಬೆಳೆದಿದ್ದು ಇಲ್ಲೇ ಖಾಲಿಯಾಗಿ ಹೋಗುತ್ತೆ. ಸೊ ಕನ್ಸಂಪ್ಷನ್ ಎಲ್ಲ ಇಂಡಿಯಾ ಮೇಲೆ ಆದ್ಮೇಲೆ ಇನ್ ಇಲ್ಲಿ ಏನು ಕುಡಿದೇ ಇರೋದು ಅಥವಾ ಬೇರೆ ಬೇರೆ like for example Darjeeling tea ಆಗಿರ್ಬೋದು ಅಥವಾ ವೈಟ್ ಟೀ ಆಗಿರ್ಬೋದು, ಉಲಾಂಗ್ ಟೀ ಆಗಿರ್ಬೋದು, ಗ್ರೀನ್ ಟೀ ಅಲ್ಲಿ ಕೆಲವೊಂದು ವೆರೈಟಿಗಳು ಅದೆಲ್ಲ ಬೇರೆ ಕಂಟ್ರಿಗೆ ಹೋಗ್ತದೆ. ಇವಾಗ ಇಂಡಿಯಾದಲ್ಲಿ ಹೆಂಗಿದೆ, by and large milk based tea ಅಂದ್ರೆ ನಾವು ಹಾಲಲ್ಲಿ ಮಾಡಿರೋ ಟೀನೇ ಇಷ್ಟಪಡ್ತೀವಿ, ಸಕ್ಕರೆ ಹಾಕಿರೋದನ್ನೇ ಇಷ್ಟಪಡ್ತೀವಿ. ಬಟ್ ಬೇರೆ ಕಂಟ್ರಿಗಳಲ್ಲಿ ಹಂಗಿಲ್ಲ. ನೀವೇನ್ if you go to China or any other country ಅಲ್ಲ, they compulsory they like only milk base, sorry ಇದು ನಾನ್ ಮಿಲ್ಕ್ ಟೀನೇ, ಅಂದ್ರೆ ಅದು ಸಕ್ಕರೆ ಇಲ್ಲ, ಬರೀ ಹಾಲಲ್ಲಿ ಹಾಕೊಂಡು ಗ್ರೀನ್ ಟೀ ತರ ಕುಡಿತಾರೆ. ಸೊ ಆ ಮಾರ್ಕೆಟ್ ಬೇರೆ, ಈ ಮಾರ್ಕೆಟ್ ಬೇರೆ.
ಸರ್, ನಾವು ದಿನನಿತ್ಯ ಟೀ ಅಥವಾ ಕಾಫಿಯನ್ನು ಸೇವಿಸ್ತೀವಿ. ಸೊ ಇದನ್ನು ಕಂಪೇರ್ ಮಾಡೋದಾದರೆ ಟೀ ಆ್ಯಂಡ್ ಕಾಫಿಯನ್ನು ಹೇಗೆ ಮಾಡ್ತೀರಾ sir?
Comparison with tea and coffee ಅಂತ ಹೇಳಿದ್ರೆ ಸರ್, ಬೇಸಿಕ್ಲಿ ನಿಮಗೆ ಟೀ ನೋಡಿದ್ರೆ ಕಂಪೇರ್ ಟು ಕಾಫಿ ಕಡಿಮೆ ಗ್ಯಾಸ್ಟ್ರಿಕ್ ಮಾಡುತ್ತೆ, ಆಸಿಡಿಟಿಕ್ ಇದ್ರು ಕಡಿಮೆ ಗ್ಯಾಸ್ಟ್ರಿಕ್ ಮಾಡುತ್ತೆ. ಕಾಫಿಯಲ್ಲಿ ನನಗೆ ಗೊತ್ತಿದ್ದಂಗೆ ಅದು ಕೆಫೆನ್ ಕಂಟೆಂಟ್ ತುಂಬಾ ಹೈ ಇರೋದ್ರಿಂದ, ಆಮೇಲೆ ಚಿಕರಿ ಅಂತ ಹಾಕ್ತಾರೆ, ಅದರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಅದು ಆಗೋರಿಗೆ ಆಗ್ತದೆ, ಎಲ್ರಿಗೂ ಆಗ್ಬೇಕಂತೇನಿಲ್ಲ. ಅದರಲ್ಲೂ ಮತ್ತೆ ನನಗೆ ಗೊತ್ತಿದ್ದಷ್ಟು 80-20 70-30 ಎಲ್ಲ ರೇಷಿಯೋಗಳು ಇರ್ತವೆ ಕಾಫಿಲಿ. ಅದೇ ತರ ಟೀಯಲ್ಲೂ ನೀವು ಅತಿಯಾಗಿ ಕುದಿಸಿದ್ದು ಕುಡಿದು ಕಹಿಯಾಗಿರೋಂಥದ್ದು ಕುಡಿದ್ರೆ ನಿಮ್ಗೆ ಹಾನಿ ಆಗ್ತದೆ. ಹಾನಿ ಇನ್ the sense aciditic ಆಗೋದು, ಹೊಟ್ಟೆ ಉರಿಯೋದು. ಇಲ್ಲಾಂದ್ರೆ ನಾರ್ಮಲಿ ನೀವು ಒಂದ್ 3 ನಿಮಿಷ ಮಾಡಿ ಕುದಿಸಿರೋ ಟೀ ಅದು ಮನೇಲಿ ಮಾಡಿದಿದ್ರೆ ಚಾನ್ಸೇ ಇಲ್ಲ. Otherwise rare of the rare case.
ಆಮೇಲೆ ಕಲಬೆರಕೆ ಟೀ ಕುಡಿದ್ರೆ ಅದು ಬೇರೆ ವಿಚಾರ. But otherwise tea and coffee both have its own pros and cons. ನಿಮ್ಮ ಬಾಡಿಗೆ ಏನ್ ಸೂಟ್ ಆಗ್ತದೆ ಅದನ್ನ ಕಡೆ ನೀವು ಜಾಸ್ತಿ ಪ್ರಮುಖ ಆದ್ರೆ ಮುಖ್ಯ ಅದನ್ನು ತಿಳ್ಕೊಂಡು ನೀವು ಕುಡಿಯೋದು ಉತ್ತಮ. ಇಂಪಾರ್ಟೆಂಟ್ ಅಂದ್ರೆ ಇದು ನಿಮ್ ಕಲ್ಚರ್ ಮೇಲೆ ಹೋಗ್ತದೆ. ಅಂದ್ರೆ ಫಾರ್ ಎಕ್ಸಾಂಪಲ್ ನಾವು ಉತ್ತರ ಕರ್ನಾಟಕದಿಂದ ಇರೋದ್ರಿಂದ ನಮ್ ಕಡೆ ಕಾಫಿ, ನಾನು ಚಿಕ್ಕವನಿದ್ದಾಗ ಎಷ್ಟು ವರ್ಷ ನನ್ಗೆ ಕಾಫಿನೇ ಗೊತ್ತಿರ್ಲಿಲ್ಲ. ಸ್ಟಾರ್ಟ್ ಟು ಎಂಡ್ ವರೆಗೂ ಟೀನೇ, 3 ವರ್ಷದಿಂದ ಹಿಡ್ಕೊಂಡು 100 ವರ್ಷ ತನಕನೂ ಕುಡಿಯೋ ಟೀನೇ. ಬೆಂಗಳೂರಿಂದ ಯಾರಾದ್ರೂ ಬಂದಾಗ ಹೇಳ್ತೀರಿ, ಇಲ್ಲ ಅವರು ಬೆಂಗಳೂರಿಂದ ಬಂದಿದಾರಪ್ಪ ಒಂದ್ ಸ್ವಲ್ಪ ಕಾಫಿ ಮಾಡ್ಕೊಡು ಅಂತ ಹೇಳೋದು ವಾಡಿಕೆ. Over a period of time ನಾವು ಬೇರೆ ಬೇರೆ ಇಲ್ಲೆಲ್ಲ ಬಂದು ಸೆಟ್ಲ್ ಆದ್ಮೇಲೆ ಅವಾಗ ಗೊತ್ತಾಯ್ತು, ಓಕೆ ಕಾಫಿ ಹಿಂಗೆ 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 ಅಂತ. So end of the day ನಿಮ್ಮ ಬಾಡಿಗೆ ಏನು ತಡೆಯುತ್ತೆ ಅಥವಾ ನಿಮ್ಗೆ ಏನು ಇಷ್ಟ ಆಗ್ತದೆ ಅದನ್ನ ನೀವು ಮಾಡಿ ನೋಡಿ. That is the best one. If at all you like tea versus coffee ಅಂತಂದ್ರೆ no doubt it has its own pros and cons. You can go the best it suits you the best.
Sir, ಒಬ್ಬ ವ್ಯಕ್ತಿ ಟೀ ಪೌಡರ್ ಬೈ ಮಾಡಬೇಕಾದ್ರೆ ಯಾವ ಅಂಶಗಳನ್ನು ನೋಡಿ ಅದರ ಕ್ವಾಲಿಟಿಯನ್ನು ಡಿಸೈಡ್ ಮಾಡಿ ಬೈ ಮಾಡ್ಬೋದು ಸರ್?
So tea ನೋಡಿ, ಈಗ ಹೆಂಗೆ ಲೈಕ್ ಪ್ರತಿಯೊಂದು ಪ್ರಾಡಕ್ಟು ಅದರದೇ ಆದ ಬಾಡಿ, ಗವರ್ನಿಂಗ್ ಬಾಡಿ ಅಂತ ಇರ್ತವೆ. ಅದೇ ಥರ ಕಾಫಿ ಬೋರ್ಡ್ ಇದೆ, ಟೀ ಬೋರ್ಡ್ ಇದೆ, ಟೆಕ್ಸ್ಟೈಲ್ ಬೋರ್ಡ್, ಕೊಯರ್ ಬೋರ್ಡ್, ಆ ಥರ ಗೌರ್ಮೆಂಟ್ ಬಾಡಿ ಇರುತ್ತೆ. ಅಲ್ಲಿಂದ ನೀವು ಲೈಸೆನ್ಸ್ ಪಡೆದಿರೋಂಥ ಯಾವುದೇ ಬ್ರ್ಯಾಂಡ್, ಇವಾಗ ನನ್ನ ಬ್ರ್ಯಾಂಡು ಕೂಡ ಲೈಸೆನ್ಸ್ಡ್ ಇದೆ, ನಂದು ಪ್ರತಿಯೊಂದು ಪ್ರಾಡಕ್ಟ್ ಮೇಲೆ ಲೈಸೆನ್ಸ್ ಮೆನ್ಷನ್ ಆಗಿರುತ್ತೆ. It is 100%. ಯಾಕಂದ್ರೆ ನಮ್ದೆಲ್ಲ ಡೇಟಾ ಗೌರ್ಮೆಂಟ್ ಆಫ್ ಇಂಡಿಯಾ ಆ ಟೀ ಬೋರ್ಡ್ ಹತ್ರ ಇರುತ್ತೆ. ಸೊ ಹಿಂಗಾಗಿ ಕಲಬೆರಕೆ ಆಗೋದು ನೆಕ್ಸ್ಟ್ ಇಂಪಾಸಿಬಲ್. ಒಂದು ಕಲಬೆರಕೆ ಆಗೋದು ಅನ್ಆರ್ಗನೈಸ್ಡ್ ಮಾರ್ಕೆಟ್ ಅಂತೀವಿ. ಅಂದ್ರೆ ಬೇಸಿಕ್ಲಿ ಈಗ ಕೆಲವೊಂದು ಹಳ್ಳಿಗಡೆ ಅಂದ್ರೆ ಅವ್ರೇನಂತಾರೆ, ಪ್ರೈಸ್ ಜಾಸ್ತಿ ಫೋಕಸ್ ಇರುತ್ತೆ ಕ್ವಾಲಿಟಿಗಿಂತನೂ. ಅಲ್ಲಿನೂ ಇವಾಗ ಕ್ವಾಲಿಟಿ ಫೋಕಸ್ ಇರುತ್ತೆ. ಅಂದ್ರೆ ಅನ್ಪ್ಯಾಕ್ಡ್ ಅಂದ್ರೆ ನಾವು ಲೂಸ್ ಅಂತೀವಲ್ಲ, ಅಲ್ಲಿ ಮಾತ್ರ ಇದರ ಸ್ಕೋಪ್ ಜಾಸ್ತಿ ಉಂಟು. ಬ್ರ್ಯಾಂಡೆಡ್ ಟೀಗಳಲ್ಲಿ ಇದು ಆಗೋದಿಲ್ಲ. Because ಯಾರೇ ನೀವು ಬ್ರ್ಯಾಂಡ್ ಅಂತ ನೀವು ಹೋದಾಗ ನೀವು ಟ್ರಸ್ಟ್ ಅಂತ ಗೆದಿಬೇಕಾಗ್ತದೆ, ವಿಶ್ವಾಸ. ಅಲ್ಲಿ ಇಂಥ ಕೆಲಸ ಎಲ್ಲ ಮಾಡೋದಿಲ್ಲ. ಅಂಥದ್ದೇನಾದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಂದ್ರೆ FSI ಅಂತ ಬೇರೆ ಬೇರೆ ಎಲ್ಲ ಆರ್ಗನೈಸೇಷನ್ಸ್ಗಳು ಇರ್ತಾರಲ್ಲ, ಅವ್ರು ವಿಜಿಲೆನ್ಸ್ ಟೀಮ್ ಅವ್ರು ಹಿಡಿದು ಬಿಡ್ತಾರೆ. ಸೊ ಅದೆಲ್ಲ ಬ್ರ್ಯಾಂಡೆಡ್ ಟೀ ಅಲ್ಲಿ ಆಗೋದಿಲ್ಲ. ಒಂದು ಇದು ಹೆಂಗೆ ಗೊತ್ತಿಡಿಬೇಕು ಅನ್ನೋದು. ಸೆಕೆಂಡ್ ಥಿಂಗ್ ಅಂತಂದ್ರೆ ಎಲ್ಲೂ ಲೂಸ್ ಟೀಗಳು ತಗೋಬೇಡಿ. ಅಥವಾ ನೀ ತಗೊಂಡ್ರು ಕೂಡ ಒಂದು ಪ್ಲೇನ್ ವೈಟ್ ಗ್ಲಾಸ್ ಅಲ್ಲಿ ಒಂದ್ ಸ್ವಲ್ಪ ಚುಟುಕಿ ಹಾಕಿ ನೀರಲ್ಲಿ ಬಿಟ್ಬಿಡಿ. ಇಮಿಡಿಯೇಟ್ಲಿ ಬಣ್ಣ ಬಂತಂತಂದ್ರೆ ಅಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅರ್ಥ. Simple easy best method. ಯಾರು ತಲೆ ಕೆಡ್ಸ್ಕೊಬೇಡಿ, ಏನೋ ಅದ್ರ ಬಗ್ಗೆ ಜಾಸ್ತಿ ವಿಚಾರ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಟೀ ಪುಡಿ ನೀರಲ್ಲಿ ಸುಮ್ಮನೆ ಬಿಡಿ. ಸಡನ್ ಆಗಿ ತನ್ನಿಂದ ತಾನೇ ಬಣ್ಣ ಬಂತಲ್ಲ, ಅದ್ರಲ್ಲಿ ಬಣ್ಣ ಇದೆ, ಇಲ್ಲ ಅಂದ್ರೆ ಇಲ್ಲ. That's so easiest way to understand it. Second thing, ಕುಡ್ದಾದ್ಮೇಲೆ ಎದೆ ಉರಿತ ಬರಬಾರ್ದು. ಯಾಕಂದ್ರೆ ಯಾವುದೇ ಟೀಯಲ್ಲಿ ಬಣ್ಣ ಇದ್ದರೆ ನಿಮ್ಗೆ ಇಮಿಡಿಯೇಟ್ಲಿ ಅದರದ್ದೇ ಆದ ಕೆಲವೊಂದು ಗೊತ್ತಾಗ್ಬಿಡುತ್ತೆ ನಿಮ್ಗೆ. Your body reacts slightly differently. Natural ಸ್ವಲ್ಪ ನಿಮ್ಗೆ ಎದೆ ಉರಿತ ಬಂದು that is secondary, but otherwise ಈ ಕೆಮಿಕಲ್ ಹಾಕಿರೋದು ಕುಡಿದ್ರೆ ಒಂಥರ ವಾಮಿಟಿಂಗ್ ಬಂದಂಗೆ ಆಗೋದು, ಆ ಥರದೆಲ್ಲ ಕೇಸಸ್ಗಳೇ ಇರ್ತವೆ. ಬಟ್ ಅಂಥದ್ದು ಆದಾಗ ನೀವು ನೀರು ಕುಡಿದ್ರೆ ಇಮಿಡಿಯೇಟ್ಲಿ ಸೊಲ್ಯೂಷನ್ ಆಗ್ತದೆ. But as a just educationing purpose ಇದು ಈಸಿಲಿ ಗೊತ್ತಿಡಲಿಕ್ಕೆ ನಿಮ್ಗೆ ಸಾಧ್ಯ ಆಗ್ತದೆ ಇದರಿಂದ.
ಸರ್, ಟೀಯಲ್ಲಿ ಹಲವು ಟೈಪ್ಸ್ ಇವೆ. ಗ್ರೀನ್ ಟೀ ಇರ್ಬೋದು, ಬ್ಲ್ಯಾಕ್ ಟೀ ಇರ್ಬೋದು, ಫ್ಲೇವರ್ಡ್ ಟೀಸ್ ಇರ್ಬೋದು, ಬ್ಲೆಂಡೆಡ್ ಟೀಸ್ ಇರ್ಬೋದು. ಇವೆಲ್ಲವನ್ನು ಕೆಲವರು ಇಷ್ಟಪಟ್ಟು ಕುಡಿತಾರೆ, ಕೆಲವು ಆರೋಗ್ಯಕ್ಕಾಗಿ ಕುಡಿತಾರೆ, ಕೆಲವು ಡಯೆಟ್ಟು ಅದು ಇದು ಅಂತ ಕುಡಿತಾರೆ. ಸೊ ಇಂಥ ಟೀಗಳನ್ನು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಯಾವ ರೀತಿಯ ಪರಿಣಾಮಗಳು ಬೀರುತ್ತೆ ಸರ್?
ಏನೂ ಆಗೋದಿಲ್ಲ. ಸರಿ, ಯಾವುದೇ ಟೀ ಕುಡಿದ್ರು ಬೈ ಅಂಡ್ ಲಾರ್ಜ್ ನಾನು ಅದೇ ಹೇಳ್ತೇನೆ, ಟೀ it self is ಅದೇ ಔಷಧಿ ಅಲ್ಲ, ಒಂದು ಸಪೋರ್ಟಿಂಗ್ ಫ್ಯಾಕ್ಟರ್. ಯಾವತ್ತು ಇದು ನಂಗೆ ಸುಮಾರು ಜನ ಕೇಳ್ತಿರ್ತಾರೆ, ಟೀ ಕುಡಿದ್ರೆ ಇದು ವಾಸಿ ಆಗ್ತಾ, ಅದು ವಾಸಿ, ಇದು ವಾಸಿ ಆಗ್ಲಿಕ್ಕಲ್ಲ, ಇದೊಂದು ನಿಮ್ಗೆ ಸಪೋರ್ಟ್ ಸಿಸ್ಟಮ್. ಹೆಂಗೆ ಮನೆಯಲ್ಲಿ ನೀವು ಶುಂಠಿ ಕುಡಿದ್ರೆ ಸ್ವಲ್ಪ ಕೆಮ್ಮು ಬಂದಾಗ ಒಂದು ತರ ನಿಮ್ಗೆ ರಿಲೀಫ್ ಸಿಗ್ತದಲ್ಲ, ಟೀನು ಅದೇ. It's basically herb. ಅದು ಒಂದು agriculture product, is not something like ಒಂದು ಯಾವುದೋ ಲ್ಯಾಬಲ್ಲಿ ತಯಾರಿರೋದು ಕೆಮಿಕಲ್ ಅಂತೂ ಅಲ್ವೇ ಅಲ್ಲ. It's a natural thing ಒಂದು. ಸೆಕೆಂಡ್ ಅಂಡ್ ಇಂಪಾರ್ಟೆಂಟ್ ಅಂದ್ರೆ, ಬೈ ಅಂಡ್ ಲಾರ್ಜ್ ಒಬ್ಬ ಮನುಷ್ಯ ದಿವ್ಸಕ್ಕೆ ಒಂದು 2 ಕಪ್ ಕುಡಿದ್ರೆ ಸಾಕು ಸರ್. ಇದು ಒಂದು ಸ್ಟ್ಯಾಂಡರ್ಡ್ ಇಕ್ವೇಶನ್. 3 ಕಪ್ಪು ಕುಡಿಯೋರಿದ್ದಾರೆ, ಅದಕ್ಕಿಂತ ಜಾಸ್ತಿ ಕುಡಿಯೋರಿದ್ದಾರೆ. ಈಗ ಅದೇ ಹೇಳಿದ್ನಲ್ಲ, ಅತಿ ಸರ್ವತ್ರ ವರ್ಜಿತಂ. ಅತಿಯಾಗಿ ಯಾವುದೇ ಮಾಡಿದ್ರು ನೀವು ಒಂದು ವಿಷ ಆಗೇ ಆಗುತ್ತೆ. ಒಂದು ಬ್ಯಾಲೆನ್ಸ್ ಇಕ್ವೇಶನ್ ಅಂತ ನೀವು ಮೇಂಟೈನ್ ಮಾಡಿದ್ರೆ ನಿಮ್ಗೆ ಏನೂ ಆಗೋದಿಲ್ಲ ಒಂದು. ಆಮೇಲೆ as far as green tea is concerned, 2 cup ಸಾಕು ಸರ್. ಹಬ್ಬಬ್ಬ ಅಂದ್ರೆ 2 cup, not beyond too much. And ಎಂಥದೇ ಟೀ ತಗೊಳ್ಳಿ, ದಿವ್ಸಕ್ಕೆ 2 ಕಪ್ಗಿಂತ ಜಾಸ್ತಿ ಕುಡಿಬೇಡಿ. ನೀವು 3ನೇ ಕಪ್ ಕುಡಿಯೋದು ತಡೀತಿತ್ತ, if you feel good please go ahead, but beyond that ಹೋಗಬೇಡಿ. This is what I mean recommend, this is my personal recommendation.
ಈ ಟೀ ಇಂಡಸ್ಟ್ರಿಯಲ್ಲಿ ನಿಮ್ದು ಈಗಾಗಲೇ 10 ವರ್ಷ ಪ್ರಯಾಣ ಮಾಡಿದ್ದೀರಾ. ಈ ಜರ್ನಿ ಬಗ್ಗೆ ನೀವು ಹೇಗೆ ಹೇಳ್ತೀರಿ?
ಇಲ್ಲಿ ಗಂಟ ಬರ್ಲಿಕ್ಕೆ ನಮ್ಗೆ ಬೇಜಾನ್ ಎಫರ್ಟ್ ತಗೊಂಡಿದ್ವಿ, ಲೈಕ್ ಸುಮಾರು ಕಷ್ಟನೂ ಪಟ್ಟಿದ್ವಿ. ಮಾರ್ಕೆಟಲ್ಲಿ ಏನಾಗ್ತದಲ್ಲ, ಕನ್ಸ್ಯೂಮರ್ ಸಾಕಷ್ಟು ಆಪ್ಷನ್ಸ್ ಇದೆ. ಟ್ರಸ್ಟ್ ಅಂತ ಗೆದಿಬೇಕಂತಂದ್ರೆ ನೀವು ಬಹಳ ಕಷ್ಟ ಪಡ್ಬೇಕು, ನೀವು ಪ್ರೂವ್ ಮಾಡ್ಬೇಕು, ಅಷ್ಟು ಸರ್ವಿಸ್ ಕೊಡ್ಬೇಕು, ಅಷ್ಟು ಏನೇನೋ ಹಿಂದೆ ಅದರ ಹಿಂದೆ ನಾವು ಸರ್ಕಸ್ ಎಲ್ಲ ಮಾಡ್ಬೇಕಾಗ್ತದೆ. ಅದೇ ಹೇಳಿದ್ನಲ್ಲ, ಆ ಟ್ರಸ್ಟ್ ಗೆದಿಲಿಕ್ಕೆ you will have to give a time, you will have to allow them to experience. ಅವಾಗ ಒಂದು ಲೆವೆಲಿಗೆ ಬಂದ್ಮೇಲೆ ಅವರೊಂದು ಕಂಪ್ಯಾರಿಸನ್ ಆಗಿ ಒಂದು ಡೇಟಾ ಸಿಗ್ತದೆ, ಹಾ ಈ ಬ್ರ್ಯಾಂಡ್ ಅಂದ್ರೆ ಹಿಂಗೆ ಹಿಂಗೆ ಇದರಲ್ಲಿ ಸಿಗ್ತದೆ. ಯಾಕಂದ್ರೆ ಟೀ is very diverse. ಈಗ ಫಾರ್ ಎಕ್ಸಾಂಪಲ್ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ಇಟ್ಕೊಂಡು ಸಣ್ಣ ಬ್ರ್ಯಾಂಡ್ ಇದೆ, ರೀಜನಲ್ ಬ್ರ್ಯಾಂಡ್ ಇದೆ, ನ್ಯಾಷನಲ್ ಬ್ರ್ಯಾಂಡ್ ಇದೆ. ಆ ಥರ ಆ ಕನ್ಸ್ಯೂಮರ್ ಅನ್ನ ಎಕ್ಸ್ಪೆಕ್ಟೇಷನ್, ಆ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ನೀವು ಎಷ್ಟು ಕರೆಕ್ಟ್ ಫಿಟ್ ಆಗ್ತೀರಾ ಅದ್ರ ಮೇಲೆ ಇದೆಲ್ಲ ಆಟ ನಿಂತಿದೆ.
ಸರ್, ಈಗ ಇದು ಡಿಜಿಟಲ್ ವರ್ಲ್ಡ್, ಪ್ರತಿಯೊಂದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಟ್ ಮಾಡುವಂತಹ ಒಂದು ಕಾಲ. ಈ ಸೋಷಿಯಲ್ ಮೀಡಿಯಾ, ಈ ಡಿಜಿಟಲ್ ಮೀಡಿಯಾ ನಿಮಗೆ ಯಾವ ರೀತಿ ಸಹಾಯ ಆಗ್ತಾ ಇದೆ?
ಪ್ರತಿಯೊಂದು ಮಾರ್ಕೆಟಿಂಗ್, ಈವನ್ ಡಿಜಿಟಲ್ ಮಾರ್ಕೆಟಿಂಗ್ ಆಯ್ತು ಅಥವಾ any sort of marketing is nothing but a promotion. Promotion ಮಾಡಿದಾಗ ಜನರಿಗೆ ಒಂದು ಅವೇರ್ನೆಸ್ ಬರ್ತದೆ. ಅವೇರ್ನೆಸ್ ಬಂದಾಗ ಇಂಥದ್ದೊಂದು ಆಪ್ಷನ್ ಇದೆ ಅಂತ ಗೊತ್ತಾಗ್ತದೆ. ಸೊ ಅಫ್ಕೋರ್ಸ್ ನಮಗದು ಅದರಿಂದ ನೋ ಡೌಟ್ ಬೆನಿಫಿಟ್ ಇದ್ದೇ ಇದೆ. ಬಟ್ ಮುಖ್ಯ ಏನಂತಂದ್ರೆ ನಿಮ್ಮ ಕಡೆ ಏನು ವಿಶೇಷವಾಗಿದೆ ಅಥವಾ ವಿಭಿನ್ನವಾಗಿದೆ ಅಥವಾ ಯಾವ ಪ್ರಾಬ್ಲಮ್ ಸೊಲ್ಯೂಷನ್ ಕೊಡಂತ ಟೀ ಇದೆ, ಅದು ನೀವು ಫೋಕಸ್ ಮಾಡಬೇಕು.
ಯಾಕಂದ್ರೆ ನೀವು ಕೊಡೋಂಥದ್ದು ಆಲ್ರೆಡಿ ಮಾರ್ಕೆಟಲ್ಲಿ ಸುಮಾರಿದೆ, ಎಲ್ಲರಿಗೂ ಒಂದು ಆಪ್ಷನ್ ಇದ್ದೇ ಇರುತ್ತೆ. ಸೊ ನೀವು ಅವ್ರಿಗಿಂತ ಏನು ವಿಶೇಷ ಅಥವಾ ಏನು ಹೊಸದು ಮಾಡ್ಲಿಕ್ಕೆ ಆಗ್ತದೆ, ಅಥವಾ ನಿಮ್ಮ ಪ್ರಾಡಕ್ಟಿಂದ ಏನು ನನಗೆ ಜಾಸ್ತಿ ಲಾಭ ಇದೆನಾ ಅಥವಾ ಏನು ಹೊಸದಿದೆ, ಅದರ ಮೇಲೆ ಎಲ್ಲ ನಿಂತಿದೆ.
ಸರ್, ಸರ್ಕಾರದಿಂದ ಈ ಟೀ ಇಂಡಸ್ಟ್ರಿ ಬಿಸ್ನೆಸ್ಸಲ್ಲಿ ತೊಡಗಿಸಿಕೊಂಡಿರೋರಿಗೆ ಯಾವ ರೀತಿಯ ಸಪೋರ್ಟ್ ಸಿಗುತ್ತೆ sir?
Since it's comes under Tea Board of India, ಏನೇನು ನಾರ್ಮ್ಸ್ಗಳ ಪ್ರಕಾರ ಏನೇನು ಚೇಂಜಸ್ ಆಗ್ತಾವೆ ಅದು ಬಿಟ್ಟರೆ ಹೇಳ್ಕೊಳ್ಳೋಂಥದ್ದೇನು ಮ್ಯಾಸಿವ್ ಅಥವಾ ಏನಾದರೂ ಸಮಸ್ಯೆ ಅಂತ ಹೇಳಿದರೆ ಸಮಸ್ಯೆಗಳೇನಿಲ್ಲ ನಮಗೆ. Things are going well, ಎಲ್ಲ ಚೆನ್ನಾಗೇ ನಡೀತಾ ಇದೆ.
ಸರ್, ತಾವು ಟೀ ಇಂಡಸ್ಟ್ರಿ ಬಗ್ಗೆ, ಟೀ ಬಿಸ್ನೆಸ್ ಬಗ್ಗೆ ಹಾಗೂ ಟೀ ಕುಡಿಯೋರಿಗೆ ಟೀ ಬಗ್ಗೆ ಉತ್ತಮವಾದ ಮಾಹಿತಿಯನ್ನು ಕೊಟ್ಟಿದ್ದೀರಾ. Thank you so much sir.
Thank you, thank you very much.